ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಮತ್ತು ಪಿಐ ದೀಪಕ್ ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಶರಾವತಿ ಸಂತ್ರಸ್ತರ ಬಗ್ಗೆ ಮನವಿ ನೀಡ್ತಾ ಇದ್ದ ವೇಳೆ ತೀನಾ ಶ್ರೀನಿವಾಸ್ ಅವರು ಮನವಿ ನೀಡ್ತಾ ಇದ್ದಂತೆ ಏರು ಧ್ವನಿಯಲ್ಲಿ ಮಾತನಾಡಿದ್ರು. ಆ ವೇಳೆ ಸ್ವಲ್ಪ ಗೊಂದಲ ಉಂಟಾಗ್ತಾ ಇದ್ದಂತೆ ಪಿಐ ದೀಪಕ್ ಅವರನ್ನ ಎಳೆದುಕೊಳ್ಳಲು ಯತ್ನಿಸಿದ್ರು. ಈ ವೇಳೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಾನು ಏರು ಧ್ವನಿಯಲ್ಲೇ ಮಾತನಾಡುವುದು, ಪ್ರತಿಜ್ಞೆಯಲ್ಲಿ ಕರ್ನಾಟಕದ ಅರಣ್ಯವನ್ನ ಕಬಳಿಸ್ತಾ ಇದ್ದಾರೆ ಎಂದು ತಪ್ಪು ಮಾಹಿತಿ ಬರ್ತಾ ಇದೆ. ನ್ಯಾಯಾಲಯವು ಆತಂಕ ಮೂಡಿಸಿದೆ. ಆದ್ರೆ ಶರಾವತಿ ಪವರ್ ಜನರೇಟರ್ಗೆ ಅವಕಾಶ ನೀಡಲಿಲ್ಲ ಎಂದ್ರೆ ಜೋಗ ಜಲಪಾತ ಆಗ್ತಾ ಇರಲಿಲ್ಲ. ಅರಣ್ಯ ಭೂಮಿಯಲ್ಲಿ ನೂರ ಇಪ್ಪತ್ತೈದು ವರ್ಷದ ಹಳೆಯ ಜಮೀನುಗಳು ಅರಣ್ಯ ಎಂದು ದಾಖಲಾಗ್ತಾ ಇದೆ ಎಂದು ಕಳವಳ ವ್ಯಕ್ತಪಡಿಸಿದ್ರು. ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರ ಹಕ್ಕುಪತ್ರ ವಿತರಣೆ ಸಮಸ್ಯೆ ಇದು ಬಹಳ ದಶಕಗಳಿಂದ ಮಲೆನಾಡಿಗರನ್ನ ಕಾಡ್ತಾ ಇರುವಂತ ಸಮಸ್ಯೆ. ಈ ಸಮಸ್ಯೆಗೆ ಪ್ರತಿ ಸಾರಿ ಹೊಸ ಸರ್ಕಾರ ಬಂದಾಗ್ಲೂ ಕೂಡ ನಾವು ಪರಿಹಾರವನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಆ ಒಂದು ಶರಾವತಿ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿಲ್ಲ, ಹಕ್ಕುಪತ್ರವನ್ನ ವಿತರಣೆ ಮಾಡ್ತಾ ಇಲ್ಲ. ಈ ಕುರಿತಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಇವತ್ತು ಮಲೆನಾಡು ರೈತ ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಮತ್ತು ಪಿಐ ದೀಪಕ್ ಅವರ ನಡುವಿನ ಮಾತಿನ ಚಕಮಕಿಗೆ ಕಾರಣವಾಯಿತು. ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ shivamogga ಕ್ಕೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ರೈತ ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಅವರು ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಮನವಿಯನ್ನ ಸಲ್ಲಿಸ್ತಾ ಇದ್ದಂತೆ ಏರು ಧ್ವನಿಯಲ್ಲಿ ಮಾತಾಡಿದ್ರು. ಆ ವೇಳೆ ಸ್ವಲ್ಪ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಅದಾದ ತಕ್ಷಣ ಪಿಐ ದೀಪಕ್ ಅವರನ್ನ ಎಳೆದುಕೊಳ್ಳೋದಕ್ಕೆ ಯತ್ನಿಸಿದ್ರು ತೀನಾ ಶ್ರೀನಿವಾಸ್ ಅವರು. ಈ ವೇಳೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಾನು ಏರು ಧ್ವನಿಯಲ್ಲೇ ಮಾತಾಡೋದು, ಪ್ರತಿಜ್ಞೆಯಲ್ಲಿ ಕರ್ನಾಟಕದ ಅರಣ್ಯವನ್ನ ಕಬಳಿಸ್ತಾ ಇದ್ದಾರೆ ಅಂತ ತಪ್ಪು ಮಾಹಿತಿ ಬರ್ತಾ ಇದೆ. ನ್ಯಾಯಾಲಯ ಕೂಡ ಆತಂಕ ಮೂಡಿಸಿದೆ. ಆದ್ರೆ ಶರಾವತಿ ಪವರ್ ಜನರೇಟರ್ಗೆ ಅವಕಾಶ ನೀಡಲಿಲ್ಲ ಅಂದ್ರೆ ಜೋಗ ಜಲಪಾತ ಆಗ್ತಾ ಇರ್ಲಿಲ್ಲ. ಅರಣ್ಯ ಭೂಮಿಯಲ್ಲಿ ನೂರ ಇಪ್ಪತ್ತೈದು ವರ್ಷದ ಹಳೆಯ ಜಮೀನುಗಳು ಅರಣ್ಯ ಅಂತ ದಾಖಲಾಗ್ತಾ ಇದೆ ಎಂದು ತೀನಾ ಶ್ರೀನಿವಾಸ್ ಕಳವಳ ವ್ಯಕ್ತಪಡಿಸಿದ್ರು.
ಹ್ಞೂ ಸರ್, ಸಾಹೇಬ್ರೆ ಹೀಗೆ ಆರ್ಡರ್ ಮಾಡಿದ್ರು ಸರ್ ಫಾರೆಸ್ಟ್ ಸೆಟ್ಲ್ಮೆಂಟ್ ಕಮಿಟಿಯವರು. ಅವ್ರ ವಿರುದ್ಧ ಯಾರೋ ಒಬ್ಬ ಪ್ರೈವೇಟ್ ಅವನು ಕೋರ್ಟಿಗೆ ಹೋದ. ಬಂಗಾರಪ್ಪನವರೇ ಒಬ್ಬರು.
ಯಾತ್ರೆ ಮಾಡಿದ್ರು ಸಾಹೇಬ್ರು.
ಪೊಲೀಸ್ ಅದಾದ್ಮೇಲೆ ಅಲ್ಲಿಂದನೇ ಫಸ್ಟ್ ಪಾದಯಾತ್ರೆ ನಾನು ಮಾಡಿದೆ.
ಯಾವತ್ತು ಮಾಡಿದ್ದಾರೆ?
ಹ್ಮ್
ಅವ್ರಿಗೆ ಇನ್ನೂ ಹಕ್ಕು ಆ್ಯಕ್ಚುಲಿ ಲಕ್ಷ್ಮೀನಾರಾಯಣ ಅವ್ರು ಇನ್ನೂ ನಡೆಸ್ತಾ ಇದ್ದಾರೆ ಕೇಸ್.
ಕೊಡಿ ರೆಪ್ರೆಸೆಂಟೇಷನ್ ಕೊಡಿ.
ಸರ್, ಈಗ ಕೊಟ್ವಿ ನಿಮಗೆ. ಇದು ಸೆಟ್ಲ್ ಆರ್ಡರ್ ಮಾಡಿರೋ ಸರ್.
ಕೊಟ್ಟಿದ್ದೀರಲ್ಲ, ಹೇಳಿದ್ನಲ್ಲ, ಹೇಳಿದ್ರಲ್ಲ.
ನೀವು ನಿಧಾನ ಕೇಳಿ, ನಿಧಾನ ಕೇಳಿ. ಯಾಕೆ ನೀವು ಮಲ್ನಾಡವರು? ಏ ಕಡ್ರಿ, ನೀವು ಸುಮ್ಮನೆ ಹಂಗೆಲ್ಲ ಮಾತಾಡ್ಬೇಡ್ರಿ ಸರ್. ಸರ್ ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಸುಮ್ಮನೆ ರೀ. ನೀವ್ ಯಾರ್ರಿ ಕೈ ಹಾಕಕ್ಕೆ ನನ್ಗೆ? ಮುಟ್ಬೇಡಿ.
ಶ್ರೀನಿವಾಸ್ ಅವರೇ,
ನಮ್ಗೆ ನಮ್ಮ ಅವ್ರ ನಾಯಕರು, ನಾವು ಮಾತಾಡ್ತೀವಿ ಸರ್. ನಾ ಅದೇ ಹೇಳ್ತಿರೋದಲ್ಲ, ಸುಮ್ಮನೆ ರೀ ನೀವು ಸುಮ್ಮನೆ, ನಾ ಮಾತಾಡ್ತೀನಿ ಸರ್. ಸರ್ ಈಗ ಏನಂದ್ರೆ ಸರ್, ನಾ ಏನ್ ಹೇಳೋದಂದ್ರೆ ಸರ್, ಸರ್ ನಾ ಹೇಳೋದೇನ, ಏ ತಡಿಯ, ಏ ತಡಿಯ, ಏ ತಡ್ರಿ ಸರ್. ನಾ ಏನ್ ಹೇಳೋದಂದ್ರೆ ಸರ್ ನಾ ಏನ್ ಹೇಳೋದಂದ್ರೆ ತಪ್ಪು ತಿಳಿಬೇಡಿ ದಯವಿಟ್ಟು, ನಿಮ್ ಕೈ ಮುಗಿತೀನಿ ಸಾರಿ. ನಿಮ್ಗೆ ಏನಾದ್ರು ಒಂಥರ ಅಭಾಸ ಆಗಂಗೆ ನಾನು ಜೋರಾಗಿ ಮಾತಾಡಿದ್ಕೆ ಬೇಜಾರಾದ್ರೆ ತಪ್ಪು ತಿಳಿಬೇಡಿ. ಏನಂದ್ರೆ ಸರ್, ಈಗ ಮಲ್ನಾಡವರು ಅಂದ್ರೆ ಏನ್ ತಿಳ್ಕೊಬಿಟ್ಟಿಯಾರು ಗೊತ್ತಾ ಸರ್? ಪೇಪರಲ್ಲೇ ಬರುತ್ತೆ ತುಂಬಾ ಕಡೆ. ಸುಪ್ರೀಂ ಕೋರ್ಟು ಸಹ ಕರ್ನಾಟಕಕ್ಕೆ ಡೈರೆಕ್ಷನ್ ಕೊಟ್ಟಿದೆ, ಎಲ್ಲ ಒತ್ತುವರಿ ಮಾಡ್ತಾರೆ, ಪೂರ್ತಿ ಮುಗಿಸ್ಬಿಟ್ಟು ಯಾರು ಮಲ್ನಾಡವರು ಅಂತ. ಶರಾವತಿ ಮುಳುಗಡೆ ಅವರು ಏನಾದ್ರು ಭೂಮಿ ಕೊಡದೇ ಇದ್ರೆ ವಿದ್ಯುತ್ ಯೋಜನೆ ಆಗ್ತಾ ಇತ್ತಾ ಸರ್?
ಅದೆಲ್ಲ ಅದೆಲ್ಲ ಅಲ್ಲ ಶ್ರೀನಿವಾಸ್ ಅವರೇ, ಒಂದೊಂದೇ ತಗೊಳ್ತಾ ಗೊತ್ತು.
ವರಾಯಿ ಚಕ್ರ ಸಾವ್ಯಾಕ್ಲು ಕೊಡದೆ ಸರ್. ಒಂದ್ ನಿಮಿಷ, ಭದ್ರಾ ಈಗ ಮುಳುಗಡೆ ಅವ್ರಿಗೆ ಕೊಟ್ಟಿರೋದು.
ಅದನ್ನ ಈಗಾಗಲೇ ನಾವು ಅಯ್ಯ ಹಾಕಿ ಸುಪ್ರೀಂ ಕೋರ್ಟಲ್ಲೆಲ್ಲ
ಆಮೇಲೆ ಇನ್ನೊಂದೇನಾಗಿದೆ ಸರ್, ಸರ್ ದಯವಿಟ್ಟು ನೀವು ಬೇಜಾರು ಮಾಡಬೇಡಿ. ಏನಾಗಿದೆ ಅಂದ್ರೆ ಈಗ ಸಾವಿರದ ಎಂಟುನೂರ ತೊಂಬತ್ತೈದು ಸರ್, ನೂರ ಇಪ್ಪತ್ತು ನೂರ ಇಪ್ಪತ್ತೈದು ವರ್ಷದ ಹಿಂದೆ ಬ್ರಿಟಿಷರು ಮಹಾರಾಜರು ಫಾರೆಸ್ಟ್ ಅಂತ ನೋಟಿಫಿಕೇಶನ್ ಮಾಡಿದ್ರು ಅಂತ ಯಾರೋ ಕೋರ್ಟಿಗೆ ಹೋಗಿ ಆ ಎಲ್ಲ ಆರ್ಡ್ರನ್ನು ಈಗ ಜಾರಿ ಮಾಡಿ ಅಂತ ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಐವತ್ತರವತ್ತು ವರ್ಷದ ತೋಟ ಲೋನ್ ಮಾಡಿರೋದು, ಬೋರ್ವೆಲ್ ತೆಗ್ದಿರೋದು, ಎಲ್ಲ ತೋಟಗಳೆಲ್ಲ ಫಾರೆಸ್ಟ್ ಅಂತ ಪಾಣಿಲಿ ಎಂಟ್ರಿ ಆಗ್ತಿದೆ ಸರ್. ನೇಣು ಹಾಕೊಂಡು ಸಾಯ್ಬೇಕು ಮಲೆನಾಡಿನ ಜನ. ನೀವು ದಯವಿಟ್ಟು ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ ಅಷ್ಟು ವಿತ್ ಗೌರ್ಮೆಂಟ್ ಆರ್ಡರ್. ಈಗ ನಾನು ಏನು ಮನವಿ ಕೊಟ್ಟಿದ್ದೀನಿ ಅಂದ್ರೆ ಸರ್ಕಾರಿ ಆದೇಶ ಜಾರಿ ತನ್ನಿ ಅಂತ ಕೊಟ್ಟಿದ್ದೀನಿ ಅಷ್ಟೇ. ಏನ್ ಸರ್, ಹೊಸದಾಗಿ ಮನವಿ ಕೊಟ್ಟಿಲ್ಲ, ಸರ್ಕಾರಿ ಆದೇಶಗಳನ್ನ ಜಾರಿ ತನ್ನಿ ಅಂತ. ದಯವಿಟ್ಟು ನೀವು ಗಂಭೀರವಾಗಿ ತಗೋಬೇಕು ಸರ್. ನಿಮ್ಗೆಲ್ಲ ಮಾಹಿತಿಗಳನ್ನ ನಾವು ಕೊಡ್ತೀವಿ. ಯಾಕೆ ಅಷ್ಟು ಗಡಿಬಿಡಿ ಮಾಡ್ತೀರಿ? ಜನರ ನಿಮ್ಮೂರಿಂದ ಸಮಸ್ಯೆ ಅದು, ನಂದಲ್ಲ. ಪೊಲೀಸ್ನವ್ರು ದೌರ್ಜನ್ಯಕ್ಕೆ ಧಿಕ್ಕಾರ. ನನ್ನ ಹತ್ರ ಬಿಡ್ತೀನಿ, ನೀವು ಬಿಟ್ಬೇಡಿ ನೀವು. ನಾನು ನಾನು ಜೆಂಟ್ಲ್ಮ್ಯಾನ್, ನಾನು ಮುನ್ಸಿಪಲ್ ಪ್ರೆಸಿಡೆಂಟ್ ಅದವನು ಇಪ್ಪತ್ತೊಂದು ವರ್ಷ ಜರ್ನಲಿಸ್ಟ್ ನಾನು. ನಾನು ನಿಮ್ಮ ಹತ್ರ ದುಡ್ಸ್ಕೋಬೇಕಂದ್ರೆ ದುಡ್ಸ್ಕೋಬೇಕಂದ್ರೆ ಜನ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ ನೀವು? ಹಂಗ್ ಮಾತಾಡ್ಬಾರ್ದು ಸರ್, ನೀವು ನೀವು ತಪ್ಪಾರ್ದು. ಯಾಕೆ ನೀವು ಮುಟ್ಬೇಡಿ, ನಾನು ಮುಟ್ಬಾರ್ದು ನೀವು. ನಾವು ಹೋಗ್ತೀನಿ ಬಿಡಿ, ಅಲ್ಲಿ ಇದಾರೆ. ನೀವು ಅದು ತಪ್ಪು. ಇರೋದ್ ಸರಿ ಸರ್, ಇರೋದ್ ಸರಿ, ಇರೋದ್ ಸರಿ.
Veeresh sir, Umesh sir.
ನಾನೇನ್ ಗಲಾಟೆ ಮಾಡಿದ್ನ? ಗಲಾಟೆ ನೀವು ಆ ಸಮಸ್ಯೆ ಕೇಳಿದ್ರೆ ನೀವು ಇದ್ ಮಾಡ್ತೀರಿ.
ಬಟ್ ಇನ್ನು ಇಪ್ಪತ್ತು ಸಾವಿರ ಹೆಕ್ಟೇರ್ ಇದೆ, ಅದನ್ನು ವಾಪಸ್ ಅರಣ್ಯ ಇಲಾಖೆ ಕೊಡಬೇಕು ಸರ್.
I know.
ಇದರಲ್ಲಿ ಆಮೇಲೆ ಇನ್ನೊಂದು ಸರ್, ಇದರಲ್ಲಿ ಅಕೇಶಿಯಾ ಮತ್ತು ನೀಲಗಿರಿ ಏನಿದೆ ಅದು ಬ್ಯಾನ್ ಆಗ್ಬೇಕು ಸರ್. ಇಡೀ ನಮ್ಮ ಮಲೆನಾಡು ಇವತ್ತು ಬರಡಾಗಲಿಕ್ಕೆ ಫಾರೆಸ್ಟ್ ಇಲ್ಲಿ ಏನು ನೈಸರ್ಗಿಕ ಅರಣ್ಯ ನಾಶ ಆಗಕ್ಕೆ ಈ ಅಕೇಶಿಯಾದ ಕಾರಣ.
ಆಯ್ತು,
ದಯಮಾಡಿ ತಾವು ಇದು ಸೀರಿಯಸ್ ಆಗಿ ಮಾಡಬೇಕು.
Actually this came up also in cabinet yadiyurappa ತಾವು
ಯಾ ಯಾ
ಮತ್ತು ಲಾಸ್ಟ್ ಟೈಮು ಸಿ ಎಂ ಅವರು ಕೂಡ ನಮ್ಮ ಪರವಾಗಿ ಅಸೆಂಬ್ಲಿಯಲ್ಲಿ ಮಾತಾಡಿ ಸಿ ಎಂ ಲೆಟರ್ ಕೂಡ ಕೊಟ್ಟಿದ್ರು.
ಮಾತಾಡಿದ್ರು.
ಅಕೇಶಿಯಾ ಬ್ಯಾನ್ ಕೂಡ ಆಗಿತ್ತು. ಮತ್ತು ಈ ಜಾಗವನ್ನು ಕೂಡ ಹಾಂ
ಅಲ್ಲ ಶ್ರೀಪಾಲ್ ಅವರೇ, ಇದು ನಮ್ಮ ಅರಣ್ಯ ಸಮಿತಿ ಹೋರಾಟದ ಇದ್ರೊಳಗೂ ಇದೆ ತಾನೆ?
ಈಗ ಆಗ್ತಾ ಇಲ್ಲ ನಾವು.
ಈಗ ಈಗ ಮಾಡ್ಬೇಕು ಸರ್. ಈಗ ಅದನ್ನು ವಾಪಸ್ ಅರಣ್ಯಕ್ಕೆ ಕೊಡಿ ಅಂತ ಸರ್.
ಅಲ್ಲಲ್ಲ, ಮಲೆನಾಡು
ಆಯ್ತು ಆಯ್ತು.
ಹಾಂ, ಅದು ಒಂದು ಹೌದು ಹೌದು ಸರ್, ಹೌದು.
ಜನಾಕ್ರೋಶದಲ್ಲಿ ಅದು ಒಂದು ಪಾಯಿಂಟ್ ಇದೆ ತಾನೆ? He knows about it. ಅವರಿಗೆಲ್ಲ ಬ್ರೀಫ್ ಮಾಡಿದ್ವಿ.
ಆಮೇಲೆ ನಿಮ್ಮ ಹೆಸರಿಗೂ ಒಂದು ಆಯ್ತು ಆಯ್ತು ಆಯ್ತು.
ನೋ, don't worry, ಅವ್ರಿಗೆ ಕೊಡಿ.
ಬನ್ನಿ ಬನ್ನಿ.
ಇವೆಲ್ಲ ಕೆಲವು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ತದೆ.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಕ್ಲಿಯರ್ ಆಗಿಲ್ಲ. ಇದೆಲ್ಲ ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ.
ಇದು ಇದೇನಂದ್ರೆ ಸ್ಟೇಟ್ ಗೌರ್ಮೆಂಟ್ ನಿಮಗೆ ತೊಂದರೆ ಆಗಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವ್ರು
ಹೌದಾ?
ಅಲ್ಲಿ ಬಿಲ್ಡಿಂಗ್ಗಳೆಲ್ಲ ಅಣ್ಣ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಂದ ಬಿಲ್ಡಿಂಗ್ ಕಟ್ತಾರಣ್ಣ,
ಅಬ್ಜೆಕ್ಷನ್ ಹಾಕೊಂಡು ಕೂತ್ಕೊಂಡವ್ರು.
shivamogga ವಿಭಾಗದಲ್ಲಿ ಗ್ರಾಮ ಅರಣ್ಯ
ಪೆಂಡಿಂಗ್ ಬಿಟ್ಟು ಹಾಳಲ್ಲಿ ಬೀಳ್ತಾವಣ್ಣ. ಹಾಗಾಗಿ
ನಮ್ಮ ಅಪ್ಪರ ಶುರು ಮಾಡಿದ್ರಪ್ಪ.
ಸಮಿತಿಗಳನ್ನೆಲ್ಲ ಮಾಡಿದ್ವಿ.
ಹೌದಣ್ಣ, ಬೆಂಡ್ ಮಾಡಬೇಡಿ.
ಈ ಕಡೆ ಈ ಕಡೆ
ಮತ್ತೆ ಯಾರಾದ್ರೂ ಇದ್ರ ಬೇಕಾ?
ಎನ್ಕ್ವೈರಿ ಮಾಡಿಸ್ತೀನಿ.
ಗ್ರಾಮ ಅರಣ್ಯ ಸಮಿತಿಗಳನ್ನು ಮಾಡಿದ್ವಿ shivamogga ವಿಭಾಗದಲ್ಲಿ, bhadravathi ಭಾಗ ಮೂರು ಕಡೆ ಸಹ ಫೆಸಿಲಿಟಿ ಮೂರು ವರ್ಷದಿಂದ ಗೌರವಧನ ಪ್ರಾವಿಷನ್ ಆಗಿಲ್ಲ.
ಹ್ಮ್
ಅಲ್ಲಿ ಅಲ್ಲಿ ಮಾಡ್ರಿ, ನೀವು ಅಲ್ಲಿ ನನಗೆ ಕೊಡೋದು ಆಮೇಲೆ ಕೊಡೋದು
ಯಾವ್ದಾದ್ರು ಹಿಂದೆ ಬನ್ನಿ, ಹಿಂದೆ ಬನ್ನಿ. ಗ್ರಾಮ ಅರಣ್ಯ ಸಮಿತಿಗಳನ್ನ ಪುನಶ್ಚೇತನ ಮಾಡೋದು ಅನುಕೂಲ ಆಗುತ್ತೆ.
ಅಲ್ಲಿ ಮುಗಿಸ್ಕೊಳ್ರಿ.
ಹ್ಮ್
shivamogga ಡಿಸ್ಟಿಕ್ ಅಲ್ಲಿ ಐನೂರ ಎಪ್ಪತ್ತೈದು ಜನ ಇದೆ ಸರ್ ಗ್ರಾಮ.
ಆಯ್ತು
ನೂರ ಐವತ್ತು ಜನ ಹತ್ತು ವರ್ಷದ ಮೇಲ್ಪಟ್ಟ
ಆಯ್ತು ರೀ, ಓಕೆ.
ನಮ್ಮ ಎಕ್ಸ್ ಲೀಡರ್
ಹೌದಾ, ನಮಸ್ಕಾರ. ಆಯ್ತು, ಮತ್ತೆ ಯಾರ ಕೊಡೋರಿದ್ದೀರಾ?
ಒಂದು ಮೆಲ್ಲಕ್ಕೆ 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 ಆಯ್ತು ಬಿಡಮ್ಮ, ಸಾಕು ಬಿಡ್ರಿ, ಅವ್ರು ತಗೊಂಡಿರ್ತಾರೆ, ಎಲ್ಲರಿಗೂ ಬರ್ತದೆ.
ಹಾ, ಬನ್ನಿ.
ಆಮೇಲೆ ಆಮೇಲೆ ಆಯ್ತು ಹೇಳ್ತಾರೆ ಹೇಳ್ತಾರೆ.
ಓದೋರಿಗೆ ಕೊಡಿ.
ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರ ಹಕ್ಕುಪತ್ರ ವಿತರಣೆ ಸಮಸ್ಯೆ ಏನಿದೆ ಅದು ದಶಕಗಳಿಂದಲೂ ಮಲೆನಾಡನ್ನ ಕಾಡ್ತಾ ಇರುವಂತ ಸಮಸ್ಯೆ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾಗಿ ಅರವತ್ತು ವರ್ಷಗಳು ಕಳೆದ್ರೂ ಕೂಡ ಇನ್ನು ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಈ ಈ ಬಗ್ಗೆ ಪ್ರತಿ ಬಾರಿ ಸರ್ಕಾರ ಬಂದಾಗ್ಲೂ ಕೂಡ ನಾವು ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳುತ್ತೆ, ಆದ್ರೆ ಇದುವರೆಗೂ ಮಾತ್ರ ಸಮಸ್ಯೆಗಳು ಬಗೆಹರಿದಿಲ್ಲ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಮಧು ಬಂಗಾರಪ್ಪನವರು ಗೆಲ್ಲೋದಕ್ಕಿಂತ ಮುಂಚೆ shivamogga ಜಿಲ್ಲೆಯಲ್ಲಿ ಪಾದ ಪಾದಯಾತ್ರೆಯನ್ನು ಕೂಡ ಮಾಡಿದ್ರು ಈ ಈ ವಿಚಾರದ ಕುರಿತಂತೆ. ಆದ್ರೆ ಇದೀಗ ಯಾವುದೇ ನಾಯಕರು ಕೂಡ ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರ ವಿತರಣೆ ಮಾಡೋದ್ರಲ್ಲಿ ಮುಂದಾಗ್ತಾ ಇಲ್ಲ. ಈ ಕುರಿತಂತೆ ಶರಾವತಿ ಸಂತ್ರಸ್ತರ ಪರವಾಗಿ ತೀನಾ ಶ್ರೀನಿವಾಸ್ ಅವರು ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದ್ರು.
ಯಾಕೆ ನೀವು ಮಲ್ನಾಡವರು? ಏ ಕಡ್ರಿ, ನೀವು ಸುಮ್ಮನೆ ಹಂಗೆಲ್ಲ ಮಾತಾಡ್ಬೇಡ್ರಿ ಸರ್. ಸರ್ ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಸುಮ್ಮನೆ ರೀ. ನೀವ್ ಯಾರ್ರಿ ಕೈ ಹಾಕಕ್ಕೆ ನನ್ಗೆ? ಮುಟ್ಬೇಡಿ. ನಮ್ ನಮ್ಮ ಅವ್ರ ನಾಯಕರು ನಾವು ಮಾತಾಡ್ತೀವಿ ಸರ್.
ಶ್ರೀನಿವಾಸ್ ಅವರು
ನಾ ಅದೇ ಹೇಳ್ತಿರೋದಲ್ಲ, ಸುಮ್ಮನೆ ರೀ ನೀವು ಸುಮ್ಮನೆ, ನಾ ಮಾತಾಡ್ತೀನಿ ತಡಿ ಸರ್. ಈಗ ಏನಂದ್ರೆ ಸರ್, ನಾ ಏನ್ ಹೇಳೋದಂದ್ರೆ ಸರ್,
ನಾನೇನು ಕೇಳಲ್ಲ
ಸರ್.
ಸರ್ ನಾ ಹೇಳೋದೇನ, ಏ ತಡಿಯ, ಏ ತಡಿ, ಏ ತಡ್ರಿ ಸರ್. ನಾ ಏನ್ ಹೇಳೋದಂದ್ರೆ ಸರ್, ನಾ ಏನ್ ಹೇಳೋದಂದ್ರೆ ತಪ್ಪು ತಿಳಿಬೇಡಿ ದಯವಿಟ್ಟು, ನಿಮ್ ಕೈ ಮುಗಿತೀನಿ ಸಾರಿ. ನಿಮ್ಗೆ ಏನಾದ್ರು ಒಂಥರ ಅಭಾಸ ಆಗಂಗೆ ನಾನು ಜೋರಾಗಿ ಮಾತಾಡಿದ್ಕೆ ಬೇಜಾರಾದ್ರೆ ತಪ್ಪು ತಿಳಿಬೇಡಿ.
ಪರವಾಗಿಲ್ಲ, ಹೇಳಿ.
ಏನಂದ್ರೆ ಸರ್, ಈಗ ಮಲ್ನಾಡವರು ಅಂದ್ರೆ ಏನ್ ತಿಳ್ಕೊಬಿಟ್ಟಿಯಾರು ಗೊತ್ತಾ ಸರ್? ಪೇಪರಲ್ಲೇ ಬರುತ್ತೆ ತುಂಬಾ ಕಡೆ. ಸುಪ್ರೀಂ ಕೋರ್ಟು ಸಹ ಕರ್ನಾಟಕಕ್ಕೆ ಡೈರೆಕ್ಷನ್ ಕೊಟ್ಟಿದೆ, ಎಲ್ಲ ಒತ್ತುವರಿ ಮಾಡ್ತಾರೆ, ಪೂರ್ತಿ ಮುಗಿಸ್ಬಿಟ್ಟು ಯಾರು ಮಲ್ನಾಡವರು ಅಂತ. ಶರಾವತಿ ಮುಳುಗಡೆ ಅವರು ಏನಾದ್ರು ಭೂಮಿ ಕೊಡದೇ ಇದ್ರೆ ವಿದ್ಯುತ್ ಯೋಜನೆ ಆಗ್ತಾ ಇತ್ತಾ ಸರ್?
ಅದೆಲ್ಲ ಅದೆಲ್ಲ ಅಲ್ಲ ಶ್ರೀನಿವಾಸ್ ಸರ್, ಒಂದೊಂದೇ ತಗೊಳ್ಳಿ ಗೊತ್ತು.
ವರಾಯಿ ಚಕ್ರ ಸಾವ್ಯಾಕ್ಲು ಕೊಡದೆ ಸರ್. ಒಂದ್ ನಿಮಿಷ, ಭದ್ರಾ ಈಗ ಮುಳುಗಡೆ ಅವ್ರಿಗೆ ಕೊಟ್ಟಿರೋದು
ಅದನ್ನ ಈಗಾಗಲೇ ನಾವು I ಹಾಕಿ ಸುಪ್ರೀಂ ಕೋರ್ಟಲ್ಲೆಲ್ಲ.
ಆಮೇಲೆ ಇನ್ನೊಂದು ಏನಾಗಿದೆ ಸರ್, ಸರ್ ದಯವಿಟ್ಟು ನೀವು ಬೇಜಾರು ಮಾಡಬೇಡಿ. ಏನಾಗಿದೆ ಅಂದರೆ ಈಗ ಸಾವಿರದ ಎಂಟುನೂರ ತೊಂಬತ್ತೈದು ಸರ್, ನೂರ ಇಪ್ಪತ್ತು ನೂರ ಇಪ್ಪತ್ತೈದು ವರ್ಷದ ಹಿಂದೆ ಬ್ರಿಟಿಷರು ಮಹಾರಾಜರು ಫಾರೆಸ್ಟ್ ಅಂತ ನೋಟಿಫಿಕೇಶನ್ ಮಾಡಿದ್ರು ಅಂತ ಯಾರೋ ಕೋರ್ಟಿಗೆ ಹೋಗಿ ಆ ಎಲ್ಲ ಆರ್ಡ್ರನ್ನು ಈಗ ಜಾರಿ ಮಾಡಿ ಅಂತ ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಐವತ್ತರವತ್ತು ವರ್ಷದ ತೋಟ ಲೋನ್ ಮಾಡಿರೋದು, ಬೋರ್ವೆಲ್ ತೆಗ್ದಿರೋದು, ಎಲ್ಲ ತೋಟಗಳೆಲ್ಲ ಫಾರೆಸ್ಟ್ ಅಂತ ಪಾಣಿಲಿ ಎಂಟ್ರಿ ಆಗ್ತಿದೆ ಸರ್. ನೇಣು ಹಾಕೊಂಡು ಸಾಯ್ಬೇಕು ಮಲೆನಾಡಿನ ಜನ. ನೀವು ದಯವಿಟ್ಟು ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ ಅಷ್ಟು ವಿತ್ ಗೌರ್ಮೆಂಟ್ ಆರ್ಡರ್. ಈಗ ನಾನೇನು ಮನವಿ ಕೊಟ್ಟಿದ್ದೀನಿ ಅಂದ್ರೆ ಸರ್ಕಾರಿ ಆದೇಶ ಜಾರಿ ತನ್ನಿ ಅಂತ ಕೊಟ್ಟಿದ್ದೀನಿ ಅಷ್ಟೇ. ಏನ್ ಸರ್, ಹೊಸದಾಗಿ ಮನವಿ ಕೊಟ್ಟಿಲ್ಲ, ಸರ್ಕಾರಿ ಆದೇಶಗಳನ್ನ ಜಾರಿ ತನ್ನಿ ಅಂತ. ದಯವಿಟ್ಟು ನೀವು ಗಂಭೀರವಾಗಿ ತಗೋಬೇಕು ಸರ್. ನಿಮ್ಗೆ ಎಲ್ಲಾ ಮಾಹಿತಿಗಳನ್ನ ನಾವು ಕೊಡ್ತೀವಿ. ಯಾಕೆ ಅಷ್ಟು ಗಡಿಬಿಡಿ ಮಾಡ್ತೀರಿ? ಜನರ ನಿಮ್ಮೂರಿಂದ ಸಮಸ್ಯೆ ಅದು, ನಂದಲ್ಲ. ಪೊಲೀಸ್ನವ್ರು ದೌರ್ಜನ್ಯಕ್ಕೆ ಧಿಕ್ಕಾರ. ನನ್ನ ಯಾಕ್ರಿ ಮುಟ್ತೀರಿ ನೀವು? ಮುಟ್ಬೇಡಿ ನೀವು. ನಾನು ಜೆಂಟ್ಲ್ಮ್ಯಾನ್, ನಾನು ಮುನ್ಸಿಪಲ್ ಪ್ರೆಸಿಡೆಂಟ್ ಆದವನು ಇಪ್ಪತ್ತೊಂದು ವರ್ಷ, ಜರ್ನಲಿಸ್ಟ್ ನಾನು. ನಾನು ನಿಮ್ಮ ಹತ್ರ ದುಡ್ಸ್ಕೋಬೇಕಂತ.